ನೋಡಿ, ಇವತ್ತು ರೋಟಿ ಬಾಜಿ ಫಾತಿಹಾ ಮಾಡಿದೀವಿ. ಒಳಗಡೆ ಪ್ರಸಾದ ತಗೊಂಡೋಗಕ್ ಕೊಟ್ಟಿಲ್ಲ. ಇವತ್ತು ಏನು ಮೇಲೆ ಬಂದು ಪ್ರಸಾದ ಒಳಗಡೆ ತಗೊಂಡೋಗಿಲ್ಲ, ಮೇಲೆ ಭಕ್ತರಿಗೆ ರೋಟಿ ಬಾಜಿ ಹಂಚ್ತಾ ಇದೀವಿ ನಾವು. ಇಲ್ಲೂ ಕೂಡ ಇಲ್ಲಿಂದ ಓಡಿಸ್ತಾ ಇದ್ದಾರೆ.
Dada Peer, Dada Peer,
ಇಷ್ಕ್ ಮೊಹಬ್ಬತ್, ಇಷ್ಕ್ ಮೊಹಬ್ಬತ್.
Dada Peer, Dada Peer. ಸಲ್ಲಲ್ಲಾಹು ಅಲಾ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ.
ನಮ್ಮ ಕಡೆಯಿಂದ ರೋಟಿ ಭಾಜಿಯ ಫಾತಿಹ ನಾವು ಹಮ್ಮಿಕೊಂಡಿದ್ವಿ. ಇದು ಒಂದು ಹಳೆ ಪದ್ಧತಿ. ಇದೇನಂದರೆ, ಇಲ್ಲಿ ನಾವು ಗುಹೆ ಒಳಗಡೆ ಇಳಿಯುವಾಗ ಲೆಫ್ಟ್ ಸೈಡಲ್ಲಿ ಒಂದು ಮಾಮಾ ಜಿಗ್ನಿಯ, ಮೈಸೂರು ಗೆಜೆಟರಲ್ಲಿ ಮೊಹಮ್ಮದನ್ ಪ್ರಿನ್ಸಸ್ ಅಂತ ಇದೆ. ಅದು ಆಲ್ರೆಡಿ 1930ಯ ಗೆಜೆಟಲ್ಲಿ. ಅದು ಮಾಮಾ ಜಿಗ್ನಿಯ ಸಾಹೇಬ ಏನು ಮಾಡ್ತಿದ್ರು ಅಂದರೆ, ಆವಾಗ ಭಕ್ತರು ಬರ್ತಿದ್ರು ಮತ್ತು ಫಕೀರ್ ಅವರು ಏನು ಬರ್ತಿದ್ರು, ಅವ್ರಿಗೆ ಒಂದು ರೊಟ್ಟಿ ಹಂಚ್ತಿದ್ರು ಅವರು. ಅದೇ ಹೆಸರಲ್ಲಿ ನಾವೇನು ಮಾಡ್ತೀವಿ, ಇವತ್ತು ರೊಟ್ಟಿ ಭಾಜಿ ಹಂಚಕ್ಕೆ ಒಂದು ಫಾತಿಹ ಒಂದು ನ್ಯಾಜ್ ಇಟ್ಕೊಂಡಿದ್ವಿ. ಅದೇ ಅಂಗವಾಗಿ ನಾವು ಇವತ್ತು ಒಳಗಡೆ ಹೋಗಿ ದರ್ಶನ ಕೂಡ ಹಲವು ನಮ್ಮ ಹಳೆ ಏನು ಕಲ್ಮಾ ತಯ್ಯಬ್ ಇದೆ, ಅಲ್ಲಿ ಒಂದು ಪವಿತ್ರವಾದ ಕಲ್ಮಾ ತಯ್ಯಬ್ ಅಲ್ಲಿ ದ್ವಾರದಲ್ಲಿ ಇದೆ, ಅಲ್ಲಿ ಅದು ಬೆಳ್ಳಿಯ ದ್ವಾರ ಇದೆಯಲ್ಲ ಅದರಲ್ಲಿ. ನಂತರ ಅಲ್ಲಿ ನಮ್ಮ ಪೀಠ, ಪೀಠ ಅಂದರೆ ಅದು ಟೋಮ್ ಅಂತ ಹೇಳ್ತೀವಿ. ಅದು ದಾದಾ ಹಯಾತ್ ಮೀರ್ ಖಲಂದರ್ ಅವ್ರು ಕೂತಿರುವ ತಪಸ್ಸೆ ಮಾಡಿರುವ ಚಿಲ್ಲ ಹಾಗೂ ಪೀಠ ಅದು. ನಂತರ ಇಲ್ಲಿ ಲೆಫ್ಟ್ ಸೈಡಲ್ಲಿ 4 ಮಜಾರ್ಗಳಿತ್ತು, ಅದು ಮಜಾರ್ ಗೋರಿಗಳನ್ನು ದರ್ಶನ ಮಾಡಿದ್ವಿ. ನಂತರ ಲೆಫ್ಟ್ ಸೈಡಲ್ಲಿ ಮಾಮಾ ಜಿಗ್ನಿಯ ಪೀಠದಲ್ಲಿ ನಾವು ಫಾತೆಹ ಓದಿ ಅಲ್ಲಿ ಕೂಡ ದರ್ಶನ ಮಾಡ್ಕೊಂಡು ನಂತರ ಹೊರಗಡೆ ಬಂದು ಹಲವು ನಮ್ಮ ಪೂರ್ವಜರು ಹಾಗೂ ಹಿರಿಯವರ ಏನು ಅಲ್ಲಿ ಇಲ್ಲಿ ಖಬ್ರಸ್ತಾನಲ್ಲಿ ಗೋರಿಗಳಿತ್ತು, ಅದು ಕೂಡ ದರ್ಶನ ಮಾಡ್ಕೊಂಡು ನಂತರ ಅಲ್ಲಿ ಒಳಗಡೆ ಕಾಫಿ ಗೋರಿ ಜಮಾಲುಲ್ಲಾ ಮಗುರಿಬಿ ಹಾಗೂ ಮಶ್ರಿಕೆ ಅಂತ ಏನು 2 ಗೋರಿಗಳಿದೆ, ಅಲ್ಲಿ ಕೂಡ ನಾವು ದರ್ಶನ ಮಾಡ್ಕೊಂಡು ಇವತ್ತು ಇಲ್ಲಿ ರೋಟಿ ಭಾಜಿ ಪ್ರಸಾದವನ್ನು ಹಂಚ್ತಿದ್ದೀವಿ. ಇದರಲ್ಲಿ ನಮಗೆ ಕೆಲವು ಸವಲತ್ತು ಮಾಡಿಕೊಟ್ರು ಅಧಿಕಾರಿಗಳು, ಆದರೆ ಕೆಲವು ಏನಂದರೆ ಒಳಗಡೆ ಪವರ್ ಕಟ್ ಇಲ್ಲ, ನಂತರ ಅಲ್ಲಿ ಜನರೇಟರ್ ಇದ್ರೂ ಕೂಡ ಜನರೇಟರ್ ಇಲ್ಲ. ನಾವು ಬರ್ತಿದ್ದೀವಿ ಅಂದಮೇಲೆ ಈ ಥರ ಏನಾದರೆ ಜನರೇಟರ್ ಪವರ್ಲೆಸ್ ಪವರ್ ಕಟ್ ಮಾಡಿ ಇಟ್ಟಿದ್ದಾರಾ ಏನಂತ ನಮಗೆ ಸಂಶಯ ಇದೆ. ಅದು ಇನ್ವೆಸ್ಟಿಗೇಟ್ ಕೂಡ ಆಗಬೇಕು. ನಂತರ ಎಕ್ಸಿಕ್ಯೂಟಿವ್ ಆಫೀಸರ್ ಅಂದಮೇಲೆ ಅವ್ರು ಎಲ್ಲರ ಪರವಾಗಿ ಕೆಲಸ ಮಾಡಬೇಕು. ಅವರು ಕಾನೂನು ಏನು ಹೇಳುತ್ತೆ, ನಂತರ ಸಂವಿಧಾನ ಏನು ಹೇಳುತ್ತೆ, ನಂತರ ಗೌರ್ಮೆಂಟ್ ಸರ್ಕಾರದ ಆದೇಶ ಏನಿದೆ ಆ ಪ್ರಕಾರ ಅವರು ಕೆಲಸ ಮಾಡಬೇಕಾಗುತ್ತೆ. ಆದರೆ ಇವ್ರು ಏನು ಗೊತ್ತಾ, ಒಂದೇ ಒಂದು ಪರವಾಗಿ ಒಂದು ವರ್ಗಕ್ಕೋಸ್ಕರ ಮಾತ್ರ ಕೆಲಸ ಮಾಡ್ತಿದ್ದಾರೆ. ನಮಗೆ ಒಂದು ಅನುಮಾನ ಬರ್ತಾ ಇದೆ. ನಂತರ ಯಾಕೆ ಏನಕ್ಕೋಸ್ಕರ ಅಂದ್ರೆ ಬೇರೆಯವರು ಏನಾದ್ರೆ ಬಂದ್ರೆ ಅವ್ರಿಗೆ ಎಲ್ಲ ಸವಲತ್ತು ಮಾಡ್ಕೊಡ್ತಾರೆ. ಇಲ್ಲಿ ಏನಂದ್ರೆ ನಾವು ಫಾತಿಹಾ ಓದುವಾಗ ಮಧ್ಯ ಮಧ್ಯ ಇಲ್ಲಿ ಅವಾಯ್ಡ್ ಮಾಡೋದು ಇದೆಲ್ಲ ಏನ್ ಗೊತ್ತಾ, ಇವರು ಆರ್ಟಿಕಲ್ 25 ನಮಗೆ ಸಂವಿಧಾನ ಏನು ಹಕ್ಕೊಟ್ಟಿದೆ ಅದರಿಂದ ಉಲ್ಲಂಘನೆ ಮಾಡ್ಸೋಕ್ಕೋಸ್ಕರ ಇವರು ಪ್ರಯತ್ನ ಪಡ್ತಿದ್ದಾರೆ. ಇವ್ರು ಏನಂದ್ರೆ ಯಾವಾಗ್ಲೂ ಕೂಡ ನಾವು ಒಂದು ಭಕ್ತಿಯಿಂದ ಬರುವಾಗ ದರ್ಗಾ ಒಳಗಡೆ ಏನ್ ಫಾತಿಹಾ ಓದ್ತಿರ್ತೀವಿ ಅವಾಗ ಯಾರು ಕೂಡ ಅವಾಯ್ಡ್ ಮಾಡಬಾರ್ದು. ಯಾರು ಕೂಡ ಅವ್ರ ಭಕ್ತಿಗೆ ಅವ್ರ ಫೇತ್ ಇದೆಯಲ್ಲ ಅವ್ರ ವಿರುದ್ಧ ಅವರು ಅಲ್ಲಿ ಕೂಡ ಅವರು ತಡೆ ಮಾಡಬಾರ್ದು. ಅದಕ್ಕೋಸ್ಕರ ನಾವೊಂದು ಹಿರಿಯ ಅಧಿಕಾರಿಗಳು ಏನಿದ್ದಾರೆ, DC ಅವರಿದ್ದಾರೆ, ನಂತರ ಕಮಿಷನರ್ ಅವರು ಇದ್ದಾರೆ. ಇದು ನಮಗೆ ಏನ್ ಇಲ್ಲಿ ನಾವು ಎನಿ ಟೈಮ್ ನಾವು ಫಾತಿಹಾ ಏನ್ ಮಾಡ್ತಿದೀವಿ ಅದಕ್ಕೆ ಅವಕಾಶ ಮಾಡ್ಕೊಡ್ಬೇಕಂತ ಕೇಳ್ಕೊಂತಿದೀವಿ.
ಪುರಾತನ ಕಾಲದಿಂದ ನಡೆಸ್ಕೊಂಡು ಬರುತ್ತಿರುವಂಥ ರೋಟಿ ಬಾಜಿ ಅಂತ ಹೇಳುವಂಥ ಒಂದು ಸಾಂಪ್ರದಾಯಿಕವಾದಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ನಾವೆಲ್ಲರೂ ಹಮ್ಮಿಕೊಂಡಿದ್ದೀವಿ. ಇನ್ಶಾ ಅಲ್ಲಾ ಅಂತ ಏನೇ ಕೇಳ್ತೀನಿ ಅಂತಂದರೆ, ನನ್ನ ಅಲ್ಲನನ್ನು ನಾನು ಮುಂದುವರಿಸ್ಕೊಂಡು ಅಲ್ಲನನ್ನು ನೆನೆಸ್ಕೊಂಡು ನಾನು ಕೇಳ್ತಾ ಇರುವಂಥದ್ದು. ಒಂದು ಒಳ್ಳೆ ಖುಷಿಯಿಂದ ನಡೆಸ್ಕೊಂಡು ಬಂದರು, ಎಲ್ಲನೂ ಓಕೆ ಅನ್ನಿಸ್ತಾ ಇದ್ದೆ. ಆದರೆ ಕೊನೆಗೆ ಅಧಿಕಾರಿಗಳು ಮಾತಾಡುವ ರೀತಿ, ಮಾತಾಡುವ ಆ ಒಂದು ವಿಚಾರಗಳನ್ನು ಏನು ಹೇಳಬೇಕು ಅಂತ ಅರ್ಥ ಆಗ್ತಿಲ್ಲ. ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂತಂದ್ರೆ, ಒಂದು ಪಂಗಡಕ್ಕೋಸ್ಕರ ಇದು ಮಾಡಿಲ್ಲ. ಇಲ್ಲಿ ಜಾತಿ ಮತ ಭೇದ ಯಾವುದು ಇಲ್ಲಿ ಇಲ್ಲ. ನಾವು ಬರ್ತೀವಿ, ನಾವು ಏನಿದೆ ಪ್ರೇಯರ್ ಮಾಡ್ಕೊಳ್ತೀವಿ, ನಾವು ಹೋಗ್ತೀವಿ. ಅವ್ರು ಬರ್ತಾರೆ, ಪ್ರೇಯರ್ ಮಾಡ್ಕೊಳ್ತಾರೆ, ಹೋಗ್ತಾರೆ. ಆದ್ರೆ ಅದಕ್ಕೆ ಏನಕ್ಕೆ ಈ ಅಧಿಕಾರಿಗಳು ಅಡ್ಡ ಬರ್ತಾ ಇದ್ದಾರೆ ನಮಗೆ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಜಾತಿಗಳನ್ನ ಎತ್ತಿ ಕಟ್ಟೋದು ಅಥವಾ ಜಾತಿಗಳಿಗೆ ಈ ತರ ಈ ವಿಚಾರಗಳನ್ನ ಮುಂದಿಡೋದು ಅಧಿಕಾರಿಗಳ ಅಂತ ನನಗೆ ಇಲ್ಲಿ ಕ್ವಶನ್ ಆಗ್ತಿದೆ. ಯಾಕಂದ್ರೆ ಇಲ್ಲಿ ಯಾರು ಅಡೆತಡೆಗಳು ಬರ್ತಾ ಇಲ್ಲ. ನಿಯತ್ತಾಗಿ ಬಂದಿದ್ದೀವಿ, ನಿಯತ್ತಾಗಿ ಹೋಗ್ತಾ ಇದ್ದೀವಿ. ಇಲ್ಲಿ ಏನಾದ್ರೂ ನಾವು ಕೂಗ್ತಿದೀವಾ? ಏನಾದ್ರೂ ಒಂದು ಜಾತಿಗೆ ಸಂಬಂಧಪಟ್ಟ ವಿಚಾರ ನಾವು ಎತ್ತಿದೀವಾ? ಸೈಲೆಂಟ್ ಆಗಿ ಬಂದು ನಮ್ದೇನಿದೆ ಪ್ರೇಯರ್, ಆ ಪ್ರೇಯರ್ ಅನ್ನ ಮಾಡೋಕ್ಕೂ ನಮ್ಗೆ ಅನುಮತಿ ಇಲ್ವಾ? ಪುರಾತನ ಕಾಲದಿಂದ ನಮಗಿದೆ, ಅದಕ್ಕೆಲ್ಲ ಸಾಕ್ಷಿಗಳಲ್ಲಿದೆ, ಪ್ರತಿಯೊಂದು ಸಾಕ್ಷಿಗಳಿದೆ. ಏನ್ ನಿನ್ನೆ ಮೊನ್ನೆ ನಾವು ಹೋಗಿ ಏನಲ್ಲಿ ಇಟ್ಟಿಲ್ಲ, ಪುರಾತನ ಕಾಲದಿಂದ ತಂದಿಟ್ಟಿರುವಂತದ್ದಲ್ಲಿ ಇದೆ. ಅದಕ್ಕೋಸ್ಕರ ಇಲ್ಲಿ ಮೇಲಾಧಿಕಾರಿಗಳು ಯಾರು ಇದ್ದಾರೋ ದಯವಿಟ್ಟು ಈ ಅಧಿಕಾರಿಗಳಿಗೆ ನೀವು ಸೂಚನೆ ಕೊಡುವಾಗ ಅವರಿಗೆ ಯಾವ ರೀತಿ ಸೂಚನೆ ಕೊಡಬೇಕು ಅಂತೇಳಿ ಒಂದು ಮನದಟ್ಟ ಮಾಡಿಕೊಂಡು ಸೂಚನೆ ಕೊಟ್ಟಿದ್ರೆ ಇಲ್ಲಿ ಯಾವುದೇ ಅಡೆತಡೆಗಳು ಬರಲ್ಲ. ಇನ್ನು ಮುಂದಕ್ಕೆ ಆ ತರದ ಅಡೆತಡೆಗಳು ಬರದ ರೀತಿಯಲ್ಲಿ ನಿಯತ್ತಾಗಿ ನಾವು ಬಂದು ನಿಯತ್ತಾಗಿ ನಮಗೆ ಹೋಗಕ್ಕೆ ಅವಕಾಶ ಮಾಡಿಕೊಡಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ.